ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೊಸ ವಿಷಯ ಏನಪ್ಪ ಅಂದರೆ, ರೇಣುಕಾ ಸ್ವಾಮಿ ದೆವ್ವ ಆಗ್ಬಿಟ್ಟಿದಾನಂತೆ. ಪಟ್ಟಣಗೆರೆ ಶೆಡ್ಡಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಅಂತೆ ಗುರು, ಎಲ್ಲ ಕಡೆ ಓಡಾಡ್ತಿದ್ದಾನಂತೆ, ಕಿರಿಸ್ತಾ ಇದ್ದಾನಂತೆ, ಹಾಗಂತೆ ಹೀಗಂತೆ. ಅಯ್ಯೋ ಗುರು, ಈ ಒಂದು ಚಾನಲ್ ಅವ್ರಿಗೆ ಏನಪ್ಪ ಅಂದರೆ, ಕಷ್ಟದಲ್ಲಿ ಯಾರಿದ್ದಾರೆ, ಯಾರಿಗೆ ಏನೇನು ಸಮಸ್ಯೆಗಳಿದೆ, ಕರ್ನಾಟಕದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಬಿಟ್ಬಿಟ್ಟು ಒಂದು ಟಿ ಆರ್ ಪಿಗೋಸ್ಕರ ಏನೇನೋ ಸ್ಟೋರಿ ಗುರು. ಅಲ್ಲಿ ಪಟ್ಟಣಗೆರೆ ಶೆಡ್ ಮುಂದೆ ಹೋಗಿ ನಿಂತ್ಕೊಂಬಿಟ್ಟು ಇಲ್ಲಿ ಆತ್ಮದ ಕಾಟ ಇದೆ, ಇಲ್ಲಿ ಸೌಂಡ್ಗಳು ಬರುತ್ತೆ, ಅದು ಒಂದು ಸ್ಟೋರಿ ಮಾಡೋದಕ್ಕೆ ಅಲ್ಲಿ ಹೋಗಿದ್ದಾರೆ ಗುರು. ಏನು ಹೇಳೋಣ, ಎಷ್ಟು ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಒನ್ ಪರ್ಸೆಂಟ್ ಆದರೂ ತೋರಿಸ್ಬೇಕಲ್ವಾ? ಯಾವಾಗ ನೋಡಿದ್ರು ಇಲ್ದಿರ ಪಲ್ದಿರ ಸಿಲ್ಲಿ ಮ್ಯಾಟ್ರನ್ನೆಲ್ಲ ಎತ್ಕೊಂಡು ಹೋಗಿ ಏನು ಗುರು, ಕಲಿಯುಗದಲ್ಲಿ ಬಂದ್ಬಿಟ್ಟು ಆತ್ಮ ಇದೆ, ದೆವ್ವ ಇದೆ, ಭೂತ ಇದೆ, ಏನೇನೋ ಕಟ್ಟು ಕತೆ ಕಟ್ಟೋ ಕಟ್ಟೋದು, ಅದನ್ನೊಂದು ಸ್ಟೋರಿ ಮಾಡೋದು, ಅಪ್ಲೋಡ್ ಮಾಡೋದು. ಒಟ್ಟಿನಲ್ಲಿ darshan ಹೆಸರು ತಗೋಬೇಕು, ಒಂದು ವೀಡಿಯೋ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಒಳ್ಳೆ ಟಿ ಆರ್ ಪಿ, ಒಳ್ಳೆ ವ್ಯೂಸ್ ಬರುತ್ತೆ ಅಂದ್ಬಿಟ್ಟು ಏನೇನೋ ಸ್ಟೋರಿಗಳು. ಮತ್ತು ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತಿದೆ ಈ ಆತ್ಮ, ಭೂತ, ಪ್ರೇತ ಇದ್ರ ಬಗ್ಗೆ ನಿಮ್ಗೆ ಅನ್ನಿಸ್ತಿದೆ, ಏನು ಅನ್ನಿಸ್ತಿದೆ? ಈ ಮೀಡಿಯಾದವ್ರ ಬಗ್ಗೆ ಇನ್ನೂ ನಿಮ್ಗೆ ಏನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ ಗುರು, ಇವ್ರಿಗಂತೂ ಕೇಳೋಕ್ಕೆ ಕೆಲಸನೇ ಇಲ್ಲ. ಏನಂದ್ರೆ ಅದೊಂದು ಸ್ಟೋರಿ ಮಾಡೋದು, ಹಾಕೊಂಡು ಜಡಿಯೋದು, darshanದು ಒಂದು ಟ್ಯಾಗ್ಲೈನ್ ಹಾಕ್ಬಿಡೋದು, ಇಷ್ಟೇ ಆಗ್ಬಿಟ್ಟಿದೆ. ಅಭಿಮಾನಿಗಳಿಗೂ ಸಖತ್ ಬೇಜಾರಾಗ್ಬಿಟ್ಟೈತೆ ಗುರು, ಏನು ಇವ್ರಿಗೇನು ಕೆಲಸನೇ ಇಲ್ವಾ ಅಂತ ಆ ಪರಿಸ್ಥಿತಿಗೆ ಬಂದು ನಿಂತಿದೆ. ಮೀಡಿಯಾದವರು ಬಂದಿದ್ದಾರೆ ಆಲ್ರೆಡಿ, ಇಷ್ಟು ಇಷ್ಟು ವರ್ಸ್ಟಾಗಿರಬಾರ್ದು ಅಂತ ನನಗೂ ಅನ್ನಿಸ್ತಿದೆ. ಈ ನಿಮಗೇನು ಅನ್ನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಸ್ಗಳಕ್ಕೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.